ಎಷ್ಟು ಚೆನ್ನಾಗಿ ಕೇಕ್ ಬ ಮಾಡಿದ್ದೀನಿ ನೋಡಿ. ನಾನೊಂದು ಎಗ್ ಇಲ್ದಲೇ, ಎಸೆನ್ಸ್ ಇಲ್ದಲೇ ಎಗ್ ಮಾಡಿದ್ದೀನಿ ನೋಡಿ, ಓವನ್ ಇಲ್ದಲೇ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಕ್ರಿಸ್ಮಸ್ಸು ಕ್ರಿಸ್ಮಸ್ಗೂ ನಾನು ಕೇಕ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿದೆ. ಹಿಂಗಂದರೆ ಸ್ಪಂಜ್ ಥರ ಇರುತ್ತೆ. ಇದಕ್ಕೆ ಮೊಟ್ಟೆ ಹಾಕಿಲ್ವಲ್ಲ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡಿದೆ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಹಾಗೆ ಚೆನ್ನಾಗಿದೆ ನನಗೊಂದು ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೇಕ್ ಮಾಡೋಕ್ಕೆ ಇವಾಗ ಆ ಕೇಕ್ ಮೋಲ್ಡು ಮೇಲೆ ಇಟ್ಟಿದ್ದೀನಿ, ಸಿಗ್ತಾ ಇಲ್ಲ, ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಚೆನ್ನಾಗಿದೆ, ಇಲ್ಲ ಅಂದರೆ ಇದು ತೊಗೊಳ್ತಾ ಇದ್ದೆ ನಾನು. ಇದ್ರ ಬದಲು ಮೊನ್ನೆ ಮಾಡಿದ್ದೀನಿ ಇದರಲ್ಲಿ. ಇದು ಕೇಕ್ ಮೋಲ್ಡನ್ನ, ಇದು ಉದ್ದ ಕೇಕ್ ಆಗಿಬಿಡುತ್ತೆ, ಅದಕ್ಕೆ ಬೇಡ ನಾನು ಇದು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ಆಯಿಲ್ ಹಚ್ತಾ ಇದ್ದೀನಿ. ಕ್ರಿಸ್ಮಸ್ ಕೇಕ್ ಅಲ್ವಾ, ಅದಕ್ಕೆ ನೋಡಿ ಇದು ತೊಗೊಂಡು ಮತ್ತೆ ಇದಕ್ಕೆ ನಾನು ಬಟರ್ ಪೇಪರ್ ಹಾಕ್ಕೊತೀನಿ ನೋಡಿ. ಇದಕ್ಕೂ ಸ್ವಲ್ಪ ಆಯಿಲ್ ಹಚ್ಚೋಣ. ಕೇಕ್ ಮೋಲ್ಡೇ ಬೇಕಂತೇನಿಲ್ಲ, ಅದಕ್ಕೆ ನಾನು ಇದು ತೊಗೊಂಡಿದ್ದೀನಿ. ಸಾಕು, ಇಷ್ಟು ಹಚ್ಚಿದೆ. ಈಗಿದು ಪಕ್ಕಿಟ್ಬಿಟ್ಟು ನಾವು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಒಂದು ಮುಕ್ಕಾಲು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಇದು ಬಾಂಬೆ ರವೆ, ಚಿರೋಟಿ ರವೆ ಹಾಕೋದು ಚೆನ್ನಾಗಿರುತ್ತೆ. ಸಕ್ಕರೆ ನೋಡಿ ಎಷ್ಟು ಹಾಕ್ತೀನಿ ಅಂದರೆ ಸ್ವಲ್ಪ ಹಾಕ್ಕೊತೀನಿ. ಏನಕ್ಕೆ ಅಂದರೆ ನಾನು ಮೊನ್ನೆ ಒಂದು ರೆಸಿಪಿ ಮಾಡೋಕ್ಕೆ ಸಕ್ಕರೆ ಪೌಡ್ರ್ ಮಾಡಿಟ್ಟಿದ್ದೆ, ಇದು ಸ್ವಲ್ಪ ಇದೆ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊತೀನಿ. ಇದ್ರ ಜೊತೆಗೆ ನಾನು ಇವಾಗ ಏಲಕ್ಕಿ ಹಾಕ್ಕೊತೀನಿ, ಒಂದೆರಡು ಏಲಕ್ಕಿ ಹಾಕ್ಕೊತೀನಿ. ಇದಕ್ಕೆ ಮೊಟ್ಟೆ ಬೇಡ, ಓವನ್ ಬೇಡ, ಬೆಣ್ಣೆ ಬೇಡ. ಆಮೇಲೆ ಇನ್ನೊಂದು ಎಸೆನ್ಸ್ ಹಾಕ್ತೀವಲ್ಲ, ವೆನಿಲ್ ಎಸೆನ್ಸ್, ಅದು ಯಾವುದು ಹಾಕಲ್ಲ. ಪ್ಲಮ್ ಕೇಕ್ ಅಂತಾರಲ್ಲ ಆ ಥರ. ಇವಾಗ ಇದು ಪೌಡ್ರ್ ಮಾಡೋಣ. ಪೌಡ್ರ್ ರೆಡಿ ಆಯಿತು. ಇದಕ್ಕೆ ಒಂದು ಬೌಲ್ಗೆ ಹಾಕ್ಕೊತೀನಿ. ಸ್ವಲ್ಪ ತರಿ ತರಿ ಇರಲಿ ರವೆ. ನಾನು ಅವೆಲ್ಲ ಸಕ್ಕರೆ ಕಮ್ಮಿ ಹಾಕಿದ್ದಲ್ಲ, ಅದಕ್ಕೆ ಇವಾಗ ನಾನು ಪೌಡ್ರ್, ಇದು ಸಕ್ಕರೆ ಪೌಡ್ರೆ ಎರಡು ಇವಾಗ ಎಲ್ಲ ಮಿಕ್ಸ್ ಮಾಡೋಣ ನೀಟಾಗಿ. ಇದಕ್ಕೆ ನಾನು ಒಂದು ಚಿಕ್ಕದು ಕಪ್ಪು ಮೊಸರು ತೊಗೊತೀನಿ, ಗಟ್ಟಿ ಮೊಸರು. ಚೆನ್ನಾಗಿ ಇದು ಮಿಕ್ಸ್ ಮಾಡಿಬಿಟ್ಟು ಗಂಟಿಲ್ದಂಗೆ ಮಿಕ್ಸ್ ಮಾಡಬೇಕು. ಕ್ರಿಸ್ಮಸ್ಗೆ ಕ್ರಿಸ್ಮಸ್ ದಿನ ಮನೇಲೆ ಕೇಕ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಏಲಕ್ಕಿ ಪೌಡ್ರ್ ಹಾಕಿದ್ದೀನಲ್ಲ, ಅದೆಲ್ಲ ಅದು ಪೌಡ್ರ್ ಆಗಿದೆ. ಇದಕ್ಕೆ ನಾನು ಕಾಯಿಸಿ ತಣ್ಣಗೆ ಮಾಡಿದಂಥ ಮುಕ್ಕಾಲು ಕಪ್ ಹಾಲು, ಈ ಥರ ಚೆನ್ನಾಗಿ ನೋಡಿ, ಚೆನ್ನಾಗಿ ನೆಂದೋಗಿದ್ದು. ಕಾಲು ಕಪ್ಪಷ್ಟು ಮೈದಾ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ ಒಂದೆರಡು ಸ್ಪೂನಷ್ಟು ಸಾಕು. ಇದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ಪೂನಷ್ಟು ತುಪ್ಪ, ಬಿಸಿ ಮಾಡಿಟ್ಟುವಂಥ ತುಪ್ಪ ಇದು. ತುಪ್ಪ ಹಾಕಿದ್ರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಮೊಟ್ಟೆ ಹಾಕಲ್ವಲ್ಲ ನಾವು, ಮೊಟ್ಟೆ ವೆನಿ ವೆನಿಲಾ ಎಸೆನ್ಸ್ ಏನು ಹಾಕಲ್ಲ, ಅದಕ್ಕೋಸ್ಕರ ತುಪ್ಪ ಹಾಕೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಗಟ್ಟಿ ಅನಿಸಿದಾಗ ನಾವೇನು ಮಾಡಬೇಕು, ಇನ್ನೂ ಸ್ವಲ್ಪ ಹಾಲು ಹಾಕ್ಕೋಬೇಕು. ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ ನೋಡಿ, ಇದು ಬೇಕಿಂಗ್ ಸೋಡಾ ಎರಡೂ ಹಾಕೋಬೇಕು. ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಬಟರ್ ಪೇಪರ್ ತಗೊಂಡಿರೋಂಥ ಬೌಲ್ ಹಾಕ್ತೀನಿ ನೋಡಿ. ಇದಕ್ಕೆ ನಾನು ಟೂಟಿ ಫ್ರೂಟಿ ತೊಗೊತೀನಿ. ಒಂದು ಅರ್ಧ ಸ್ಪೂನಷ್ಟು ನಾನು ಮೈದಾ ಹಾಕ್ತೀನಿ. ಮೈದಾ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ. ಈ ಥರ ಅದಕ್ಕೆಲ್ಲ ನಾವು ರೆಡಿ ಆಯ್ತು ನೋಡಿ. ಇವಾಗ ಫ್ರೀ ಹಿಟ್ ಮಾಡ್ತಾಯಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಸಿಮ್ಮಲ್ಲೇ ನಾವು ಇದನ್ನು ನಾವು ಬಾಯ್ಲ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ತೆಕ್ಕೇನೆ ಇವಾಗ ಅಲ್ಲ ನಾನು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕೇಕ್ ಬಂದಿದೆ ನೋಡಿ, ಸಾಫ್ಟಾಗಿ ಬಂದಿದೆ ಕ್ರಿಸ್ಮಸ್ ಕೇಕ್. ಇದನ್ನ ಇವಾಗ ನಾವು ಪೀಸ್ ಪೀಸಾಗಿ ಕಟ್ ಮಾಡೋಣ.